ಸರ್, ಕೋಲಾರಮ್ಮ ಸೇವಾ ಸಮಿತಿ ಅಂತೇಳಿ ನಾವು ಏನು ನಮ್ಮ ಸ್ನೇಹಿತರ ತಂಡ ಇದೆ, ಆ ತಂಡದೊಂದಿಗೆ ಐದು ವರ್ಷಗಳಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಏನು ಒಂದು ಬೆಳಗ್ಗೆಯಿಂದ ಬೆಳಗ್ಗೆ ಆರು ಆರೂವರೆಗೆ ನೈವೇದ್ಯ ಸ್ಟಾರ್ಟ್ ಮಾಡಿ ಪ್ರಸಾದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ನಾವು ಸತತವಾಗಿ ನಾಲ್ಕು ವರ್ಷಕ್ಕೆ ಪೂರೈಸಿ ಐದನೇ ವರ್ಷ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀರಿ. ಅದು ಹಲವಾರು ದಾನಿಗಳು ಅಕ್ಕಿ, ಬೇಳೆ, ಎಣ್ಣೆ ಈ ಥರ ಏನು ಅಡುಗೆ ಸಾಮಾನುಗಳಿದೆ ಅದನ್ನೆಲ್ಲನೂ ಕೂಡ ಫ್ರೆಂಡ್ಸು ಎಲ್ಲನೂ ಕೂಡ ದಾನ ಮಾಡ್ತಾರೆ. ಅದೇ ಥರ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ ಐದು ವರ್ಷಗಳಿಂದನೂ. ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರಸಾದ ಇರ್ತದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನೈವೇದ್ಯ ಆಗಿದ ತಕ್ಷಣವೇ ಉಪ್ಪಿಟ್ಟು, ಕೇಸರಿ ಬಾತು, ಮತ್ತು ಪೊಂಗಲ್ಲೂ ಒಂದು ರೈಸ್ ಬಾತ್ ಇರ್ತದೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ಮೊಸರನ್ನ, ಚಿತ್ರಾನ್ನ, ಮತ್ತು ಸಂಜೆಗೆ ಪಲಾವು, ಏನು ಪೊಂಗಲ್ಲು, ಮತ್ತು ಸಂಜೆ ಬಿಸಿ ಇದು ಸಾರಿ ಕೇಸರಿ ಬಾತು ಉಪ್ಪಿಟ್ಟಿರ್ತದೆ. ಮತ್ತು ಸಂಜೆ ಬಿಸಿಬೇಳೆ ಬಾತು, ನೈಟು ಶಾವಿಗೆ ಬಾತು, ಈ ಥರ ಸುಮಾರು ಒಂದು ಹತ್ತು ಹನ್ನೆರಡು ಐಟಮ್ಗಳನ್ನು ಮಾಡ್ತೀರಿ. ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ದೀರಿ. ಇದೆಲ್ಲನೂ ಕೂಡ ಈ ಶ್ರೇಯಸ್ಸೆಲ್ಲ ಕೂಡ ಯಾರು ದಾನಿಗಳು ಏನು ನಮಗೆ ಸಹಾಯ ಮಾಡ್ತಾರೆ ಅವ್ರಿಗೆ ಸಲ್ಲಿಸ್ಬೇಕು. ನಮ್ಮ ಕಡಾರ್ಬಳ ಗಂಗಣ್ಣ ಆಗ್ಬೋದು, ಅಮರು, ಬಾಲು, ಗೋವಿಂದು, ರವಿ ಸಿಂಗು, ನವೀನ್ ಸಿಂಗು, ರಾಜಣ್ಣ, ಹಲವಾರು ಸ್ನೇಹಿತರೆಲ್ಲ, ನಮ್ಮ ಅಶೋಕು, ನಾಗರಾಜು, ಇವರೆಲ್ಲರೂ ಸೇರಿ ನಮ್ಮದೊಂದು ಅಂದರೆ ತಂಡ ಅಂದರೆ ಏನು ನಾವೇನಿಲ್ಲ, ಸುಮ್ಮನೆ ಕೋಲಾರಮ್ಮ ಸೇವಾ ಸಮಿತಿ ಅಂತೇಳಿ ಒಂದು ಸಮಿತಿಯನ್ನು ನಾವೇ ಮಾಡಿಕೊಂಡು ಯಾವುದೇ ಥರ ಪದಾಧಿಕಾರಿಗಳಿಲ್ಲ ಇದರಲ್ಲಿ. ಈ ಥರ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀರಿ ಸರ್ ಐದು ವರ್ಷಗಳಿಂದ. ಸರ್, ಭಕ್ತರಿಗೇನು ತೊಂದರೆ ಆಗದಿದ್ದಂಗೆ ನಾವು ಮುನ್ನೆಚ್ಚರಿಕೆ ಕ್ರಮ ವಹಿಸಿರ್ತೀರಿ. ಯಾಕಂದರೆ ಅಡುಗೆ ಮಾಡುವಾಗ ನೀವು ಹೇಳ್ದಂಗೆ ಸ್ವಲ್ಪ ಮುನ್ನೆಚ್ಚರಿಕೆ ಇರಬೇಕಾಗ್ತದೆ. ಏನು ನೀರಿನ ವಿಚಾರ ಆಗ್ಬೋದು, ಮಿನರಲ್ ವಾಟ್ರು, ಆಮೇಲೆ ಎಲ್ಲ ನಂಬರ್ ಒನ್ ಕ್ವಾಲಿಟಿ ಜಮಿನಿ ಎಣ್ಣೆ, ಅಂಬಾಟಿ ಬ್ಲೂ ಅಂತೇಳಿ ಅಕ್ಕಿ, ಗೋಲ್ಡ್ ವಿನ್ನರು, ಈ ಥರ ಎಲ್ಲ first first one quality maintain ಮಾಡಿ ನಾವು ಸ್ವಚ್ಛವಾಗಿ ಪ್ರಸಾದವನ್ನು ನೀವು ವಿನಿಯೋಗ ಮಾಡ್ತೀರಿ ಭಕ್ತಾದಿಗಳಿಗೆ. ಧನ್ಯವಾದಗಳು.
ಮೊದಲನೇದಾಗಿ ಕೋಲಾರಮ್ಮ ಜನ್ಮದಿನೋತ್ಸವ ಶುಭಾಶಯಗಳು ಕೋಲಾರ ಜನಕ್ಕೆ ಹಾಗೂ ನಮ್ಮ ಡಿ ಸಿ ರವಿ ಅವ್ರಿಗೆ. ಯಾಕಂದರೆ ಬಂದ ಡಿ ಸಿಗಳು ಯಾರು ಕೋಲಾರಮ್ಮನ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ. ಈಗ ಬಂದಿರೋ ಡಿ ಸಿ ಅವರು ಕೋಲಾರಮ್ಮನ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ರಸ್ತೆನ ರಥ ಬೀದಿ ಮಾಡಿದ್ದಾರೆ ಮತ್ತು ಮುಂದೆ ದ್ವಾರಬಾಗ್ಲು ಮಾಡಿದ್ದಾರೆ. ರವಿಯವರ ಸಾ ರವಿ ಸರ್ ಅವ್ರಿಗೆ ನಮ್ಮದು ಅದಕ್ಕೆ ನಮ್ಮ ಕೋಲಾರಮ್ಮ ಸೇವಾ ಸಮಿತಿಯಿಂದ ಕೃತಜ್ಞತೆಗಳು. ಅದೇ ರೀತಿಯಾಗಿ ಒಳಗಡೆ ಎಲ್ಲ ವ್ಯವಸ್ಥೆನೂ ಅವರ ಎಂಟು ದಿವಸದಿಂದ ಎಲ್ಲೇ ನಿಂತ್ಕೊಂಡು ಮಾಡಿದ್ದಾರೆ. ಮತ್ತು ರವಿ ಸರ್ ಅವರು ಬೆಳಗ್ಗೆನೇ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಎಲ್ರಿಗೂ ಅದು ಮ ತಾವು ಸ ಒಬ್ಬ ಕಾಮನ್ ಮ್ಯಾನ್ ಥರ ಕ್ಯೂನಲ್ಲಿ ಬಂದು ಅವ್ರು ದರ್ಶನ ಮಾಡ್ಕೊಂಡು ಹೋಗಿ ಎಲ್ರಿಗೂ ಮಾದರಿ ಆಗಿದ್ದಾರೆ ಬೇರೆಯವರೆಲ್ರಿಗೂ. ನಮ್ಮ ಸೇವಾ ಸಮಿತಿಯಿಂದ ನಮ್ಮ ಡಿ ಸಿ ಅವ್ರಿಗೆ ನಮ್ಮೆಲ್ಲರದ್ದು ಅನಂತ ಅನಂತ ಧನ್ಯವಾದಗಳು.